ವಿದ್ಯಾರ್ಥಿಗಳು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು ಎಂದು ನಗರಸಭೆ ಅಧ್ಯಕ್ಷೆ ಸುಜಾತ ಶಿವಕುಮಾರ್ ಸಲಹೆ ಮಾಡಿದರು. ಚಿಕ್ಕಮಗಳೂರಿನ ಮಲೆನಾಡು ವಿದ್ಯಾಸಂಸ್ಥೆಯ ಪರ್ವತವರ್ಧನ ಎಂ,ಎಲ್ ವಾಸುದೇವಮೂರ್ತಿ ಪ್ರೌಢಶಾಲೆಯಲ್ಲಿ ಶುಕ್ರವಾರ ವಿವಿಧ ವಿದ್ಯಾರ್ಥಿ ಸಂಘಗಳನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಲೆನಾಡು ವಿದ್ಯಾಸಂಸ್ಥೆಯ ಗೌರವ ಕಾರ್ಯದರ್ಶಿ ಡಾಕ್ಟರ್ ಡಿ ಎಲ್ ವಿಜಯಕುಮಾರ್ ಮಾತನಾಡಿ, ವಿದ್ಯಾರ್ಥಿಗಳು ಶಿಸ್ತನ್ನು ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಮುಖ್ಯ ಶಿಕ್ಷಕ ಜಿ. ಬಿ. ಸುರೇಶ್, ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ಶಾಲೆಯಲ್ಲಿ ವಿದ್ಯಾರ್ಥಿ ಸಂಘಗಳನ್ನು ಸ್ಥಾಪಿಸಲಾಗಿದೆ ಎಂದು ತಿಳಿಸಿದರು. ವಿದ್ಯಾರ್ಥಿ ಸಂಘಗಳ ಪದಾಧಿಕಾರಿಗಳಿಗೆ ಸಮಾರಂಭದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷೆ ಜಯಶ್ರೀ ಜೋಶಿ, ಮಲೆನಾಡು ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎನ್ ಕೇಶವಮೂರ್ತಿ, ಉಪಾಧ್ಯಕ್ಷೆ ರಾಧಾ ಸುಂದರೇಶ್, ಕಾರ್ಯಕಾರಿ ಮಂಡಳಿ ಸದಸ್ಯ ಕನಕರಾಜ್, ಶೈಕ್ಷಣಿಕ ಸಲಹೆಗಾರ ಕೆ. ಎನ್. ಮಂಜುನಾಥ ಭಟ್, ಕಚೇರಿ ವ್ಯವಸ್ಥಾಪಕಿ ಶ್ರೀಲಕ್ಷ್ಮಿ, ಶಿಕ್ಷಕರಾದ ಬಿ. ರೂಪ, ಎನ್. ರೂಪ ಉಪಸ್ಥಿತರಿದ್ದರು.
ವಿಜ್ಞಾನನ ಬಿಟ್ಟು ಜೀವನವಿಲ್ಲ, ಜೀವನ ಬಿಟ್ಟು ವಿಜ್ಞಾನವಿಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಯಾವುದೇ ಒಂದು ವಿಚಾರ ಆದ್ರೂ ವೈಜ್ಞಾನಿಕವಾಗಿ ನಾವು ತಿಳ್ಕೋಬೇಕಾಗುತ್ತೆ ಅಂತಕ್ಕಂಥದ್ದು ಒಂದು ಪ್ರತೀತಿ. ಯಾಕೆ ಅಂದ್ರೆ ಇವತ್ತಿನ ದಿನಗಳಲ್ಲಿ ಈಗ ನಿಮಗೆ ಗೊತ್ತಿದೆ, ಪ್ರಕೃತಿನ ನಾವು ಯಾವ ರೀತಿ ಸ್ವಚ್ಛವಾಗಿಟ್ಕೋಬೇಕು, ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆನ ಕೊಡಬೇಕು. ಆವಾಗ ಮಾತ್ರ ನಮ್ಮ ದೇಶ ಎಷ್ಟು ಸುಂದರವಾದ ದೇಶ. ಈ ಪ್ಲಾಸ್ಟಿಕ್ ಅಂತಕ್ಕಂಥ ಬೂತನ್ನ ನಮ್ಮ ದೇಶದ
ಶ್ರೀಮದ್ ಶಾಸ್ತ್ರಿಯವರನ್ನ ಅನಿಸ್ತದೆ. ಇದು ನೀವು ಬಂದು ಇಲ್ಲಿಂದ ನಿರ್ಗಮಿಸುವವರೆಗೆ ಇದು ನಿಮ್ಮ ವಸ್ತು, ಅದನ್ನು ನೀವು ಚೆನ್ನಾಗಿ ಇಟ್ಕೊಳ್ಬೇಕಾಗ್ತದೆ. ಇಲ್ಲಿರುವಂಥ ಪರಿಸರವನ್ನು, ಇಲ್ಲಿ ಇರುವಂಥ ಏನು ಇನ್ಫ್ರಾಸ್ಟ್ರಕ್ಚರ್ನ ಕಾಪಾಡೋದು ವಿದ್ಯಾರ್ಥಿ ಸಂಘದ ಹೊಣೆ ಅಂತ ನನಗೆ ಅನ್ನಿಸ್ತದೆ. ಅದೇ ರೀತಿ ನಿಮ್ಮ ಶಿಸ್ತು ಹಾಗೂ ಗುರು ಹಿರಿಯರಿಗೆ ಭಕ್ತಿ ಕೊಡುವಂಥದ್ದು, ಗುರುಗಳಿಗೆ ನೀವು ತೋರಿಸುವಂಥ ಭಕ್ತಿ ಅನ್ನೋದು ಬಹಳ ಮುಖ್ಯ ಇಲ್ಲಿ. ಯಾಕಂದರೆ ಈ ಸಂಸ್ಥೆ ಮೊದಲಿನಿಂದಲೂ ಶಿಸ್ತಿಗೆ ಹೆಸರುವಾಸಿಯಾದದ್ದು. ಅದರಲ್ಲೂ ಕೂಡ ಹೈಸ್ಕೂಲ್ನದ್ದು ಭಾಳಷ್ಟು ಶಿಸ್ತಿದೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಸಾಕ್ಷಿಯಾಗಿ ಇವತ್ತೇ ಕಾಣ್ತಾ ಇದೆ. ಯಾವುದೇ ಒಂದು ಶಬ್ದ ಇಲ್ಲದೆ ನಿಶಬ್ದವಾಗಿ ತಮ್ಮ ತಮ್ಮ ಕೆಲಸಗಳನ್ನು ತಾವು ಮಾಡ್ತಾ ಇದ್ದೀರಿ ಇವತ್ತು. ಇದು ಬಹಳಷ್ಟು ಮುಖ್ಯ ಅಂತ ಅಂತಾರೆ. ಅದಕ್ಕೆ ಪಿ ಟಿ ಮಾಸ್ಟರ್ ಇವತ್ತು ಇದ್ದಾರೆ ನಮ್ಮ ಎದುರುಗಡೆ. ಬಟ್ ಅವರ ನಿರ್ದೇಶನದಂತೆ ನೀವು ಮಾಡ್ತಾ ಇದ್ದೀರಿ ಅಂತಲ್ಲ, ಇಲ್ಲಿಂದ ಹೊರಗಡೆ ಹೋದಾದ್ಮೇಲೂ ಅದೇ ಥರನೇ ಇರಬೇಕು. ನೀವು ಆ ಶಿಸ್ತನ್ನೇ ಜೀವನದಲ್ಲಿ ನೀವು ಅಳವಡಿಸ್ಕೊಳ್ಬೇಕಾಗ್ತದೆ.
ಪ್ರತಿ ವರ್ಷ ಚುನಾವಣೆ ಮೂಲಕ ವಿದ್ಯಾರ್ಥಿ ಸಂಘವನ್ನು ರಚಿಸುವುದಲ್ಲದೆ ಭಾರತ ಸೇವಾದಳ ಮತ್ತು ಎನ್ಸಿಸಿ ತಂಡಗಳನ್ನು ಸಹ ಶಾಲೆಯಲ್ಲಿ ರಚಿಸಿದ್ದೇವೆ.
ವಿದ್ಯಾರ್ಥಿ ಸಂಘದ ಅಡಿಯಲ್ಲಿ ಕ್ರೀಡೋತ್ಸವ, ವಾರ್ಷಿಕೋತ್ಸವ, ಮಕ್ಕಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಗಾಂಧಿ ಜಯಂತಿ, ಶಾಲಾ ಶೈಕ್ಷಣಿಕ ಪ್ರವಾಸ, ಸಂವಿಧಾನ ದಿನಾಚರಣೆ, ಬೇಸಿಗೆ ಶಿಬಿರ ಮುಂತಾದ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಕಂಪ್ಯೂಟರ್ ಶಿಕ್ಷಣಕ್ಕೆ ಆದ್ಯತೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಸಂಬಂಧಿಸಿದ.
We have been elected as the leaders often uh, to protect the school and our Lord. Maintain good discipline, behavior and be a model to others. Discharge our duties as leaders, taking full.